ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ನಿಮ್ಹಾನ್ಸ್ ಎನ್ನುವ ಆಸ್ಪತ್ರೆ ಇದ್ದು, ಅದನ್ನು ಐದು ಸೌ ಕೋಟಿ ವೆಚ್ಚದಲ್ಲಿ ಮೇಲ್ದರ್ಜೆಗೇರಿಸುವಲ್ಲಿ ಸಂಸದ ಸಿಎನ್ ಮಂಜುನಾಥ್ ಅವಿರತ ಶ್ರಮವಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ಉದ್ಘಾಟನೆಗೊಂಡ ಧರ್ಮಸ್ಥಳದಲ್ಲಿ ನಮ್ಮೂರ ಗಣಪ ಎಂಬ ಆಸ್ಥಾನ ಮಂಟಪದ ಉದ್ಘಾಟಿಸಿ ಮಾತನಾಡಿದ ಅವರು, ಕಲಾವಿದ ಮನಸ್ಸು ಮಾಡಿದರೆ ಕಲ್ಲನ್ನು ಶಿಲೆಯಾಗಿಸಬಹುದು ಎಂಬುದಕ್ಕೆ ಕಲಾವಿದ ರವೀಂದ್ರ ಸಾಕ್ಷಿಯಾಗಿದ್ದಾರೆ. ಚನ್ನರಾಯಪಟ್ಟಣದಲ್ಲಿನ ಗಣಪತಿ ಮಂದಿರವನ್ನು ಧರ್ಮಸ್ಥಳದ ಮಾದರಿಯಲ್ಲಿ ನಿರ್ಮಾಣ ಮಾಡಿ ಧರ್ಮ ಜಾಗೃತಿ ಮೂಡಿಸಿದ್ದಾರೆ. ಧರ್ಮಸ್ಥಳ ನೋಡದೇ ಇದ್ದವರಿಗೆ ಇದು ಮಾದರಿ ಎಂದು ಬಣ್ಣಿಸಿದರು. ಇನ್ನು ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ನಿಮ್ಹಾನ್ಸ್ ಎನ್ನುವ ಆಸ್ಪತ್ರೆ ಇದ್ದು, ಅದನ್ನು ಮೇಲ್ದರ್ಜೆಗೇರಿಸಲು ಲೋಕಸಭೆಯಲ್ಲಿ ಪ್ರಸ್ತಾಪಿಸಿ ಕೇಂದ್ರ ಸರ್ಕಾರದಿಂದ ಐನೂರು ಕೋಟಿ ಅನುದಾನವನ್ನು ತಂದು ಮತ್ತೆ ಎರಡುನೂರು ಐವತ್ತು ಹಾಸಿಗೆ ಹೆಚ್ಚುವರಿಯಾಗಿ ಮಾಡಲು ಅನುಮೋದನೆ ಕೊಡಿಸಿದ್ದಾರೆ ಎಂದರು. ಇನ್ನು ಚನ್ನರಾಯಪಟ್ಟಣದಲ್ಲಿ ಮಂತ್ರಾಲಯದ ರೈಲು ನಿಲುಗಡೆಗೆ ಅಶ್ವಿನಿ ವೈಷ್ಣವ್ರವರಿಗೆ ಮನವಿ ಸಲ್ಲಿಸಿದ್ದು, ಶೀಘ್ರದಲ್ಲಿ ನಿಲುಗಡೆ ದಿನಾಂಕವನ್ನು ರೈಲ್ವೆ ಇಲಾಖೆ ಪ್ರಕಟಿಸಲಿದ್ದಾರೆ ಎಂದರು.
ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸಗಣಿ ಸಾರಿಸಿದ ಸ್ಥಳಕ್ಕೆ ಒಂದು ಸಣ್ಣ ಶೆಲ್ಟರ್ ಆಯಿತು ಗಣಪತಿ ಪೆಂಡಾಲು. ಇರುವಂತ ಎಲ್ಲ ಯುವಕರ ಶಕ್ತಿ, ಚನ್ನಪಟ್ಟಣ ಜನರ ಶಕ್ತಿಯಿಂದ ಇವತ್ತು ಒಂದು ಸುಸಜ್ಜಿತವಾದ.
ಹೆಚ್ಚಿಗೆ ಮಾತಾಡಲಿಕ್ಕೆ ಕೂಡ ಹೋಗದೆ, ಇವತ್ತು ವಿಶೇಷವಾಗಿ ನಮ್ಮ ರವೀಂದ್ರ ಅವರ ಒಂದು ಆ ಒಂದು ನೇತೃತ್ವದಲ್ಲಿ ಈ ಒಂದು ಗಣಪತಿ ಮಂಟಪದಲ್ಲಿ ನಮ್ಮ ಮಂಜುನಾಥ ಸ್ವಾಮಿಯ ಕ್ಷೇತ್ರದ ಒಂದು ಮಾಡೆಲ್ ಆಕೃತಿಯನ್ನು ಬರ್ತಕ್ಕಂಥದ್ದಕ್ಕೆ ನಮ್ಮ ರವೀಂದ್ರರವರ ಒಂದು ಕಲಾವಂತಿಕೆ ನಮಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಅವರು ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ರೀತಿ ವಿಶೇಷತೆಯನ್ನ ಇಲ್ಲಿ ಮೆರೆದಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಪ್ಪತ್ನಾಲ್ಕನೇ ವರ್ಷದ ವಿಘ್ನೇಶ್ವರ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ನಲವತ್ತೆಂಟು ದಿವಸಗಳ ಕಾಲ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿ ದಿವಸ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ವಿವಿಧ ಶೈಕ್ಷಣಿಕಕ್ಕೆ ಪೂರಕವಾದಂಥ ಕಾರ್ಯಕ್ರಮವನ್ನು ಕೊಡುವಂಥ ಒಂದು ವಿಶೇಷವಾದಂಥ ವೇದಿಕೆ ಕರ್ನಾಟಕ ರಾಜ್ಯದಲ್ಲಿ ಇದ್ದರೆ ಅದು ಚನ್ನರಾಯಪಟ್ಟಣ ವಿನಾಯಕ ಸೇವಾ ಸಮಿತಿಯ ಒಂದು ವೇದಿಕೆ.
ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿದೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಅಣ್ಣವರು ಕೂಡ ಮಾತನಾಡಿ ಬೆಂಗಳೂರಿಗೆ ತೆರಳಬೇಕಾಗಿರೋದ್ರಿಂದ ಹೆಚ್ಚು ಮಾತಾಡಲಿದ್ದೆ. ಇವತ್ತು ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಹುಟ್ಟಿ ಇವತ್ತು ಖ್ಯಾತ ಹೃದ್ರೋಗ ತಜ್ಞರಾಗಿ ಲಕ್ಷಾಂತರ ಬಾಳಿಗೆ ಆಸರೆಯಾಗಿ ಶಕ್ತಿ ತುಂಬುವಂತ ಕೆಲಸಕ್ಕೆ ಶಕ್ತಿ ಕೊಟ್ಟಂತ ಭೂಮಿ ಈ ರಾಜ್ಯದಂದ್ರೆ ಅದು ಚನ್ನರಾಯಪಟ್ಟಣ ತಾಲೂಕು ಅವರಿಗೆ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ನಿಮ್ಮಂಥವರೆಲ್ಲ ಆಶೀರ್ವಾದದಿಂದ ವಿಶೇಷವಾದಂತಹ ಒಂದು ಸೇವೆಯನ್ನ ಈ ರಾಜ್ಯ ರಾಷ್ಟ್ರದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಜಯದೇವ ಸುದೀರ್ಘ ಸುದೀರ್ಘ ಸೇವೆಯ ನಂತರ ಇವತ್ತು ಲೋಕಸಭೆಯಲ್ಲೂ ಕೂಡ ಲೋಕಸಭಾ ಸದಸ್ಯರಾಗಿ ಈ ದೇಶದಲ್ಲಿ ಸೇವೆ ಮಾಡುವಂತ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಒಂದು ಸೌಭಾಗ್ಯ ಅಂತ ನಾವು ಭಾವಿಸಿದ್ದೇವೆ. ಲೋಕಸಭೆಯಲ್ಲೂ ಕೂಡ ಟ್ರಾಮಾ ಸೆಂಟರ್ ಬಗ್ಗೆ ಕೇವಲ ಸುಮಾರು ಹದಿನೆಂಟು ನಿಮಿಷಗಳ ಕಾಲ ಪ್ರಸ್ತಾಪವನ್ನು ಮಾಡಿ ಇವತ್ತು ನಿಮಾನ್ಸ್, ಇವತ್ತೇನು ದಕ್ಷಿಣ ಭಾರತಕ್ಕೆ ಒಂದೇ ಒಂದು ನಿಮಾನ್ಸ್ ಇರ್ತಕ್ಕಂಥದ್ದು, ಅಲ್ಲಿ ಇವತ್ತು ಇನ್ನೂ ಇನ್ನೂರೈವತ್ತು ಬೆಡ್ ಹೆಚ್ಚಿಗೆ ಒಂದು ಅಪ್ರೂವಲ್ ಅನ್ನ ಕೇಂದ್ರ ಸರ್ಕಾರ ನಾವು ಮೋದಿಯವರ ಸರ್ಕಾರದಲ್ಲಿ ಇವತ್ತು ಅನುಮೋದನೆ ಮಾಡಿಸಿ ಐದು ನೂರು ಕೋಟಿ ಸ್ಯಾಂಕ್ಷನ್ ಮಾಡಿಕೊಡುವಂತ ಅವಕಾಶ ಕೂಡ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನಿಮ್ಮೆಲ್ಲರ ಕೋರಿಕೆ ಇತ್ತು, ಮಂತ್ರಾಲಯಕ್ಕೆ ಹೋಗ್ತಕ್ಕಂಥ ಟ್ರೈನು ಇಲ್ಲಿ ನಿಲುಗಡೆ ಆಗಬೇಕು ಅಂತಕ್ಕಂಥ ಸೂಚನೆ ಇತ್ತು. ಇವತ್ತು ಮಾನ್ಯ ಸೋಮಣ್ಣ ಅವರ ಹತ್ರ, ಆಮೇಲೆ ಏನು ನಾವು ಅಶ್ವಿನಿ ವೈಷ್ಣವರ ಹತ್ರ ನಮ್ಮ ಅಣ್ಣವರಾದಂಥ ಮಂಜುನಾಥ್ ಅವರು ಆ ಪಾರ್ಲಿಮೆಂಟ್ ನಡೆಯುವಂಥ ಸಂದರ್ಭದಲ್ಲಿ ಅವರ ಹತ್ರ ಹೋಗಿ ಪ್ರಸ್ತಾಪವನ್ನು ಮಾಡಿ ಇವತ್ತು ರೈಲ್ವೆ ಬೋರ್ಡ್ನಲ್ಲಿ ನಿಲುಗಡೆಗೆ ಇವತ್ತು ಸ್ಯಾಂಕ್ಷನ್ ಕೂಡ ಮಾಡಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ಒಂದೇ ಭಾರತ್ ಒಂದು ಟ್ರೈನು ಕೂಡ ಬೆಂಗಳೂರಿಂದ ಮಂಗಳೂರಿಗೆ ಈಗಾಗಲೇ ಸ್ಯಾಂಕ್ಷನ್ ಆಗಿ ಅದು ಕೂಡ ಸೂಕ್ತವಾದಂಥ ದಿನದಲ್ಲಿ ಅದು ಕೂಡ ಇಲ್ಲಿ ಸಂಚಾರವನ್ನು ಪ್ರಾರಂಭವನ್ನು ಮಾಡುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.